ಬಹಳಷ್ಟು ಜನ KSET ನಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೀರಿ. ಅವ್ರದ್ದೆಲ್ರದು ಈ ಸರಿ KSET qualify ಆಗ್ಲಿ ಅಂತಂದು ನಾನು ನನ್ನ ತುಂಬ ಹೃದಯದಿಂದ ಹಾರೈಸುತ್ತಾ, ಮತ್ತೆ ಬಹಳಷ್ಟು ಜನ ಕ್ಲಾರಿಫಿಕೇಶನ್ ಕೇಳಿದ್ರಿ, ಸರ್ ಈಗ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಏನಾದ್ರೂ ಪರಿಣಾಮ ಬೀರುತ್ತಾ ಸರ್ ಅಂತಂದು. ಈಗಾಗ್ಲೇ ನೀವೇ ಹೇಳಿರೋ ತರ ನಿಮ್ ಕಾಸ್ಟ್ ಸರ್ಟಿಫಿಕೇಟ್ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಸಾರನ ಕೊಡಾಕುಂತಾರ ಅಂತ ಹೇಳಿದ್ರಿ. ಹಂಗಾಗಿ ಸ್ವಲ್ಪ ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡು KSET ನಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತಾ ಅನ್ನೋದನ್ನ ನೋಡೋಣ. ಮತ್ತ ಇದನ್ನು ಕೇಳಿದ್ರಿ, ಸರ್ ಇದು ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಏನಾದ್ರೂ ಪರಿಣಾಮ ಬೀರುತ್ತಾ ಅಂತ ಕೇಳಿದ್ರಿ. ಅದು ಇದು ಈ ಎರಡು ವಿಷಯಗಳನ್ನ KSET ಮೇಲೆ ಯಾವ ರೀತಿ KSET ಎರಡ್ ಸಾವಿರದ ಇಪ್ಪತ್ತೈದರ Cutoff Marks ಮೇಲೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಮತ್ತು ಹಿಂದುಳಿದ ಕರ್ನಾಟಕ ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಇದು ಯಾವ ರೀತಿ ನಿಮ್ ಕಟಾಫ್ ಮೇಲೆ ಪರಿಣಾಮ ಬೀರುತ್ತಾ ಅನ್ನೋದನ್ನ ನೋಡೋಣ. ನಿಮ್ಗೆ ಗೊತ್ತಿರುತ್ತಾರನ KSET ಎಕ್ಸಾಮ್ ಅನ್ನ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು. ನೋಡ್ರಿ, ಕರ್ನಾಟಕ ಸರ್ಕಾರದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನ ಎಡಗೈ, ಬಲಗೈ ಮತ್ತು ಇತರೆ ಸಮುದಾಯಗಳಾಗಿ ವಿಂಗಡಿಸಿ ಜಾರಿಗೊಳಿಸಿದೆ. ಅಂದ್ರ ಇದನ್ನ ಇಲ್ಲಿ ಏನೇನ್ ಮಾಡ್ಯಾರ ಅಂದ್ರ ಮಾದಿಗ ಅಂತ ಮಾಡಿದಾರ. ಮಾದಿಗ, ಹರಳಯ್ಯ, ಹರಳಯ್ಯ, ಇತರೆ ಅಂದ್ರ ಲಂಬಾಣಿಯನ್ನ ಸೇರಿಸಿ ಇತರೆ, ಲಂಬಾಣಿ ಮತ್ತ ಇತರೆ ಅಂತ ಮಾಡ್ಯಾರ. ಮಾದಿಗ, ಹರಳಯ್ಯ ಮತ್ತ ಲಂಬಾಣಿ, ಅದ್ರ ಜೊತೆ ಇತರೆ ಬೋವಿ ಅವೆಲ್ಲ ಬರ್ತಾವಲ್ಲ ಅವನ್ನ ಸೇರ್ಸ್ಯಾರ. ಇವು ಎರಡಕ್ಕೂ ಒಳಪಡೆದ ಎಸ್ ಸಿ ಜನಾಂಗವನ್ನ ಲ ಲಂಬಾಣಿ ಮತ್ತು ಇತರೆ ಸಮುದಾಯಗಳಿಗೆ ಸೇರ್ಸ್ಯಾರ. ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು ಶೇಕಡಾ ಹದಿನೇಳರಷ್ಟು ಮೀಸಲಾತಿಯನ್ನ ಈ ಮೂರು ವಿಭಾಗಗಳಿಗಾಗಿ ಕ್ರಮವಾಗಿ ಎಷ್ಟೆಷ್ಟು ಪರ್ಸೆಂಟೇಜ್ ಕೊಟ್ರ ಅಂದ್ರ, ಈಗ ಮಾದಿಗ ಅಂತಂದ್ರ ಆರು, ಮಾದಿಗರಿಗೆ ಆರು ಪರ್ಸೆಂಟ್ ಮೀಸಲೈತಿ ಎಸ್ ಸಿ ಒಳಗ, ಮಾದಿಗರಿಗೆ ಆರು ಪರ್ಸೆಂಟ್. ನೆಕ್ಸ್ಟ್ ಎಸ್ ಸಿ ಒಳಗ ಹರಳಯ್ಯ ಅನ್ನೋರ್ಗೆ ಹರಳಯ್ಯ ಅಂತ ಬಂತಂದ್ರ ಅವ್ರಿಗೆ ಆರು ಪರ್ಸೆಂಟ್ ಮೀಸಲೈತಿ. ಮತ್ತ ಲಂಬಾಣಿ ಲಂಬಾಣಿ ಮತ್ತು ಇತರೆ ಬೋವಿ, ವಡ್ಡರ್ ಈ ತರ ಏನೋ ಬರ್ತಾವಲ್ಲ, ಅವು ಎಲ್ಲ ಐದು ಪರ್ಸೆಂಟ್ ಮೀಸಲೈತಿ ಮೀಸಲಾತಿ ಕೊಟ್ಟರ. ಅಂದ್ರ ಒಟ್ಟು ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ಇದಕ್ಕೆ ಸಂಬಂಧಿ ಮೀಸಲಾತಿಗೆ ಸಂಬಂಧಿಸಿದಂತೆ ಕೊಟ್ಟರ. ಈಗ ಎಸ್ ಸಿ ಇವು ಎಲ್ಲವನ್ನು ಸೇರಿ ಹದಿನೇಳು ಪರ್ಸೆಂಟ್. ಈಗ ಈ ಹದಿನೇಳು ಪರ್ಸೆಂಟ್ ಈಗ ನಾವು ನಿಮಗ ಅರ್ಥ ಆಗ್ಲಿ ಅನ್ನೋ ಉದ್ದೇಶದಿಂದ ರೌಂಡ್ ರೌಂಡ್ ಫಿಗರ್ ಇಪ್ಪತ್ತು ಅಂತ ತಗೊಳ್ಳೋಣ. ಇಪ್ಪತ್ ಪರ್ಸೆಂಟ್ ಮೀಸಲಾತಿ ಕೊಟ್ರ ಅಂತ ಇಟ್ಕೊಂಡ್ಬಿಡೋಣ. ಇಪ್ಪತ್ತಂತಂದ್ರ ಹದಿನಾರು ಪ್ಲಸ್ ನಾಲ್ಕು, ಎಂಟು ಎಂಟು ತಗೊಂಡ್ರೆ ಹದಿನಾರು ಆಗುತ್ತ, ಏಳು ಏಳು ಹದಿನಾಲ್ಕು ಆರು, ಹಾ ಏಳು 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 ಆರು ಕೊಟ್ರ ಅಂತ ಇಟ್ಕೊಳ್ಳೋಣ, ಸರಿನಾ? ಅಂದ್ರೆ ಇಪ್ಪತ್ತಕ್ಕೆ ಸರಿ ಆಗುತ್ತೆ, ಹದಿನಾಲ್ಕು ಹದಿನಾಲ್ಕು ಈ ತರ. ಈಗ ಎಸ್ ಸಿ ಅಲ್ಲಿ ನೂರು ಜನ, ಎಸ್ ಸಿ ಅಲ್ಲಿ ಅಂದ್ರೆ ಒಟ್ಟು ಎಲ್ಲಾ ಕೆಟಗರಿಗೂ ಎಲ್ಲಾ ವರ್ಗ ವರ್ಗಗಳಿಗೂ ನೂರ್ ಪರ್ಸೆಂಟ್ ಐತಿ ಅಂದ್ರ ಇಪ್ಪತ್ತು ಪರ್ಸೆಂಟ್ ಎಸ್ ಸಿಗೆ ಐತಿ ಅಂತ ಇಟ್ಕೊಳ್ಳೋಣ, ಸರಿನಾ? ಇದು ಹಂಗ ನಿಮ್ಗೆ ಎಕ್ಸಾಂಪಲ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರದು KSET ಎರಡ್ ಸಾವಿರದ ಇಪ್ಪತ್ನಾಲ್ಕರದು cut off marks subject wise category wise ತಗೊಂಡಿರೋದು. ಈಗ ಇಪ್ಪತ್ತು ಪರ್ಸೆಂಟ್ ಎಸ್ ಸಿಗೆ ಅಂತ ಅನ್ಕೊಳ್ಳೋಣ. ಅಂದ್ರೆ ನಿಮ್ ಕ್ಲಾರಿಫಿಕೇಶನ್ ಸಿಗಲಿ ಅಂತ ಈ ತರ ತಗೊಂಡೈತಿ. ಅವ್ರು ಕೊಟ್ಟಿರೋದು ಹದಿನೇಳು ಪರ್ಸೆಂಟ್, ಅವ್ರು ಕೊಟ್ಟಿರೋದು ಗೌರ್ಮೆಂಟು ಹೇಳಿರೋದು ಸೆವೆಂಟೀನ್ ಪರ್ಸೆಂಟ್ ಮೀಸಲಾತಿ. ನೀವು ಬೇಗ ಅರ್ಥ ಆಗ್ಲಿ ಅನ್ನೋ ಉದ್ದೇಶದಿಂದ ಈಗ ಇಪ್ಪತ್ತು ಪರ್ಸೆಂಟ್ ಎಸ್ ಸಿಗೆ ಮೀಸಲಾತಿ ಐತಿ ಅಂದ್ರ ಏಳು ಮಾದಿಗರಿಗೆ ಆಯ್ತು, ಏಳು ಹರಳಯ್ಯ ಅವ್ರಿಗೆ ಆಯ್ತು, ಇನ್ನು ಆರು ಲಂಬಾಣಿ ಮತ್ತು ಇತರೆ ಅವರಿಗೆ ಆಯ್ತು. ಅಂದ್ರ ಇಲ್ಲಿ ಇದು ಇದನ್ನ ನೂರು ಅನ್ಕೊಂಡಿದ್ವಿ ಅಂದ್ರ ಇಲ್ಲಿ ಎಸ್ ಸಿ ಜನಾಂಗ, ಎಸ್ ಸಿ ಅಲ್ಲ ಒಟ್ಟು ನೂರು ಕಾಮರ್ಸ್ನವ್ರು ನೂರು ಜನ ಬರ್ದಾರ ಅಂತಂದ್ರ, ಕಾಮರ್ಸ್ನವರು ನೂರು ಜನ ಬರ್ದಾರ ಅಂತಂದ್ರ ಇಪ್ಪತ್ ಪರ್ಸೆಂಟ್ ರಿಸರ್ವೇಶನ್ ಸಿಕ್ಕ್ರ ಏಳು ಜನ ಮಾದಿಗರಿಗೆ, ಏಳು ಜನ ಹರಳಯ್ಯ ಅವ್ರಿಗೆ, ಮತ್ತ ಆರು ಜನ ಲಂಬಾಣಿ ಮತ್ತು ಇತರೆ ಜನಾಂಗದವರಿಗೆ ಇತರೆ ಜನಾಂಗದವ್ರು ಕ್ವಾಲಿಫೈ ಆಗ್ತಾರೆ. ಈಗ ಎಸ್ ಸಿ ಅಂತಂದ ತಕ್ಷಣ ಎಲ್ರೂ ಕ್ವಾಲಿಫೈ ಆಗ್ಬಿಡ್ತಾರ ಅಂತ ಅಲ್ಲ. ಎಸ್ ಸಿ ಅಂತಂದ್ರ ಈ ತರ ರಿಸರ್ವೇಶನ್ ಕೊಡ್ತಾರ. ಒಳ ಮೀಸಲಾತಿಯನ್ನ ಒಳ ಮೀಸ್ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನಾದ್ರೂ ರಿಸರ್ವೇಶನ್ ಕೊಟ್ರ ಕೊಟ್ರ ಅಂದ್ರೆ ಏನು, ಈಗ ನಿಮ್ದು ಕಾಸ್ಟ್ ಸರ್ಟಿಫಿಕೇಟ್ ಚೇಂಜ್ ಬರ್ತಾ ಇದೆ ಅಂತ ಹೇಳಿದ್ರು ಪ್ರಕಾರ ಕೊಟ್ಟೆ ಕೊಡ್ತಾರ. ನೀವು ಅದೇ ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ಅಲ್ಲೇ ಅಪ್ಲೋಡ್ ಮಾಡಿರ್ತೀರಿ. ಅವರು ನಿಮ್ಮನ್ನ ಮಾಹಿತಿ ಯಾವ ಜ ಯಾವ ವರ್ಗ ಆ ಇದನ್ನೆಲ್ಲ ಕೇಳಿರ್ತಾರಲ್ಲ, ಆ ಮಾಹಿತಿಯಲ್ಲಿ ನೀವು ನೀಡಿರ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ. ಒಳ ಮೀಸಲಾತಿಯ ಅನುಸಾರವಾಗಿ ಕಟ್ ಆಫ್ ಮಾರ್ಕ್ಸ್ ಬಿಡ್ತಾರ. ಹಂಗಾಗಿ ಈ ರೀತಿ ಕಟ್ ಆಫ್ ಬರತ್ ನಿಮ್ಗ. ಇದು ಕ್ಲಾರಿಫೈ ಆಯ್ತು ಅನ್ಕೋತೀನಿ. ಇನ್ನೂ ಏನಾರ ಡೌಟ್ ಇದ್ರ ಕಮೆಂಟ್ ನಲ್ಲಿ ಕಮೆಂಟ್ ಮಾಡಿ ನೋಡೋಣ ಅಂತ. ನೆಕ್ಸ್ಟ್ ಇನ್ನೊಂದು, ಈಗ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯದ್ದು ಹೇಳ್ತೀನಿ ಅಂತಂದಿದ್ನಲ್ಲ, ಅದಕ್ಕೆ ನೋಡ್ರಿ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ನಿಂದ, ಅಂದ್ರ ಟ್ರೈನಿಂಗ್ ಅದು ಇದು ಕೊಟ್ರವಾಗ ಅಕ್ಟೋಬರ್ ನವೆಂಬರ್ ವರೆಗೆ ನಡೆಸಿತು. ನವೆಂಬರ್ ಹನ್ನೊಂದರವರೆಗೂ ನಡೆದೈತದು. ಈಗ ಸಬ್ಮಿಟ್ ಆಗೈತಿ ಅಂತ ಹೇಳ್ಯಾರ, ಇನ್ನು ಪ್ರೊಸೆಸಿಂಗ್ ನೊಳಗೈತಿ. ಈ ಸಮೀಕ್ಷೆಯ ಮುದ್ದೆ ಮುಖ್ಯ ಉದ್ದೇಶವೇನೆಂದರೆ, ಈಗ ಎಸ್ ಸಿ ಎಸ್ ಸಿ ಅನ್ನ ಈ ತರ ಆರ್ ಪರ್ಸೆಂಟು ಆರ್ ಪರ್ಸೆಂಟು ಐದ್ ಪರ್ಸೆಂಟು ಈ ತರ ಮಾಡಿದ್ರಲ್ಲ, ಇದ್ರೊಳಗು ಯಾವ್ದಾದ್ರು ಹಿಂದುಳ ಹಿಂದುಳಿದ ವರ್ಗ ಇತ್ತಂದ್ರ ಅದು ಈ ತರ ಏನಾರ ಸ್ಪ್ಲಿಟ್ ಮಾಡುವ ಉದ್ದೇಶ ಇದ್ರೂ ಇರಬಹುದು. ಎಲ್ಲರಿಗೂ ಶೈಕ್ಷಣಿಕ ಸೌಲಭ್ಯ ಸಿಗಲಿ ಅನ್ನೋ ಉದ್ದೇಶದಿಂದ ಎಲ್ ರಾಜ್ಯದ ಎಲ್ಲಾ ವರ್ಗಗಳ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನ ಅಂದಾಜಿಸುವುದು ಇದರ ಉದ್ದೇಶ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಅವಕಾಶ ವಂಚಿತರಿಗೆ ಸೂಕ್ತ ಸೌಲಭ್ಯಗಳನ್ನ ಒದಗಿಸಲು ಸಾಧ್ಯವಾಗುತ್ತಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಇದು ಅವರ book, P D F book ನಿಂದ ತೆಗೆದುಕೊಂಡ ಅಂಶಗಳಿವು. ಸಮೀಕ್ಷೆಯಲ್ಲಿ ಧರ್ಮ, ಜಾತಿ, ವಿದ್ಯಾರ್ಹತೆ, ಕುಲಪ ಕುಲಕಸುಬು, ಆದಾಯ ಮತ್ತು ಆಸ್ತಿ ಮುಂತಾದ ಸುಮಾರು ಅರವತ್ತು ಅಂಶಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಯಿತು. ಒಬ್ಬರಿಗೆ ನೂರು ಒಬ್ಬರಿಗೆ ನೂರ್ ಕ್ವಶನ್ ಕೇಳ್ತಾರ, ಇನ್ನು ನಲವತ್ತು ಕ್ವಶನ್ ಕುಟುಂಬಕ್ಕೆ ಸಂಬಂಧಪಟ್ಟಂಗ ಇರ್ಬೇಕನ. ಒಟ್ಟು ಅರವತ್ತು ಅರವತ್ತು ಪ್ಲಸ್ ನಲವತ್ತು ಕ್ವಶನ್ ಅದಾವು. ಒಬ್ಬ ವ್ಯಕ್ತಿಗೆ ನೂರು, ಒಬ್ಬ ವ್ಯಕ್ತಿಗೆ ಅರವತ್ತು, ಕುಟುಂಬಕ್ಕೆ ಸಂಬಂಧಪಟ್ಟಂಗ ನಲವತ್ತಿರ್ಬೇಕು. ಇಲ್ಲ ಇದನ್ನ ನಲವತ್ತು ಫಸ್ಟ್ ಕೇಳಿ ಆ ನಂತರ ಕುಟುಂಬಕ್ಕೆ ಸಂಬಂಧಪಟ್ಟಂಗ ಅರವತ್ತು ಕ್ವಶನ್, ಒಟ್ಟ ನೂರು ಕ್ವಶನ್ ಅದಾವ ಅದಾವ ಇದ್ರೊಳಗ.
ಈ ರೀತಿ ಸಮೀಕ್ಷೆ ನಡೆದೈತಿ. ಇದನ್ನ ಇನ್ನು ಸರ್ಕಾರದ ಹಂತದಲ್ಲಿ ಐತಿ. ಇದು ಇಂಪ್ಲಿಮೆಂಟ್ ಆಗಿ ಈಗ ಒಳ ಮೀಸಲಾತಿದು ಒಳ ಮೀಸಲಾತಿ ಅನುಸಾರವಾಗಿ ಕಾಸ್ಟ್ ಟು ಇನ್ಕಮ್ ಸರ್ಟಿಫಿಕೇಟ್ ಬರ್ತಾ ಇದೆಯಲ್ಲ, ಆ ರೀತಿ ಬಂದಾಗ ಇದನ್ನು ಇದರ ಅನುಸಾರವಾಗಿನೂ ಸಹ ಹುದ್ದೆಯಲ್ಲಿ ಮತ್ತ ಶೈಕ್ಷಣಿಕ ಸೌಲಭ್ಯಗಳಲ್ಲಿ ಮೀಸಲಾತಿಯನ್ನ ಕೊಡ್ತಾರ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಈ ಮಾಹಿತಿ ಇಷ್ಟ ಆಯ್ತು ಅನ್ಕೋತೀನಿ. ಏನಾದ್ರೂ ಡೌಟ್ಸ್ ಇದ್ರ ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡಿ. ಮತ್ತ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ಮಾಹಿತಿಗಾಗಿ ಬೆಲ್ ಐಕನ್ ಅನ್ನ ಒತ್ತಿ. ಧನ್ಯವಾದಗಳು.